ಸರ್, ಅನ್ನದಾಸೋಹಕ್ಕೆ ಸಾವಿರದ ಸಾವಿರದ ಏಳ್ನೂರ ನಲವತ್ತೈದನೇ ದಿನದ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ನನ್ನ ಹುಟ್ ನನ್ನ ಮಗನ ಹುಟ್ಟುಹಬ್ಬದ ಅಂಗವಾಗಿ ನನ್ನ ಹುಟ್ಟುಹಬ್ಬದ ಆಚರಣೆ ಪ್ರಯುಕ್ತ ಅನ್ನದಾಸೋಹ ಮಾಡ್ತಾಯಿದ್ದೀವಿ.
ಅಂಗವಾಗಿ
ಅದಕ್ಕೋಸ್ಕರ ಇದು ಮಲ್ಲೇಶಣ್ಣವರು ಇದು ಮಾಡಿದರು. ಅವ್ರಿಗೆ ಹಸಿದವ್ರಿಗೆ ಅನ್ನ ಅನ್ನ ಸಂತರ್ಪಣೆ ಮಾಡುತ್ತಾ ಈಗ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟು ವಿತರಣಾ ಪುಸ್ತಕವನ್ನು ಸ್ವೀಕಾರ ಮಾಡ್ತಾಯಿದ್ದೀವಿ ಸರ್.
ನನ್ನ ಹೆಸರು ಮಂಜುನಾಥ್ ಅಂತೇಳಿ. ನಾನು ಈ ಸರಿನೇ ಫಸ್ಟ್ ಟೈಮ್ ಬಂದಿರೋದು. ಶಿವಕುಮಾರ್ ನಮ್ಮ ಬಾಮ್ಮೈದ. ಈ ಥರ ಇಲ್ಲಿ ಮಾಡ್ತಾಯಿದ್ದೀವಿ ದರ್ಗಾ ಜೋಗಳ್ಳಿ ಅನ್ನದಾಸೋಹದಿಂದ ಅಂತ ಹೇಳಿದರು. ಅಲ್ಲಿ ಇಲ್ಲಿ ಮಾಡೋದ್ರಿಂದ ಭಾರಿ ಜನಗಳಿಗೆ ಒಳ್ಳೆಯದಾಗುತ್ತೆ. ನಾವು ಎಲ್ಲೆಲ್ಲೋ ಹೋಗಿ ಬೇರೆ ಬೇರೆ ಕಡೆ ರೆಸಾರ್ಟ್ಗಳಿಗೆಲ್ಲ ಹೋಗಿ ಖರ್ಚು ಮಾಡೋ ಬದಲು ಇಂಥ ಕಡೆ ಬಂದು ಖರ್ಚು ಮಾಡಿ ಇಂಥ ಅನ್ನ ಅನ್ನದಾಸೋಹ ಮಾಡೋದ್ರಿಂದ ಭಾರಿ ಸಂತೋಷ ಬರುತ್ತೆ. ಬಾರೋ ನಾಲ್ಕು ಜನ ತಿನ್ನೋದ್ರಿಂದ ಮನಸ್ಸಿಗೆ ತೃಪ್ತಿ ಆಗುತ್ತೆ, ನಮಗೆ ಭಾರಿ ಒಳ್ಳೆಯದು ಅನಿಸ್ತು ಸರ್. ಸರ್ ಅಂಥವರೆಲ್ಲ ಬಂದು ಇಂಥ ಕಡೆಗೆ ನಾಲ್ಕು ಜನ ಹಸ್ದವ್ರಿಗೆ ಊಟ ಇಡೋದ್ರಿಂದ ಭಾರಿ ತಲೆ ಕಾಯುತ್ತೆ, ಆದರೆ ಭಾರಿ ಒಳ್ಳೆಯದಾಗುತ್ತೆ ಸರ್. ಎಲ್ಲೆಲ್ಲ ಹೋಗಿ ಏನಕ್ಕೆ ಏನಕ್ಕೋ ಖರ್ಚು ಮಾಡ್ತಾರೆ, ಇಂಥ ಕಡೆ ಬಂದು ಒಂದು ಐವತ್ತು ಜನಕ್ಕಾಗಲಿ ನೂರು ಜನಕ್ಕಾಗಲಿ ಹೊಟ್ಟೆ ಹಸ್ದವ್ರಿಗೆ ಊಟ ಇಕ್ಕಿರೆ ಭಾರಿ ನಮಗೂ ಸಂತೋಷ ಆಗುತ್ತೆ, ನಾಲ್ಕು ಜನ ಮುಂದೆ ಮಾಡೋರ್ಗೂ ಅನುಕೂಲ ಆಗುತ್ತೆ ಸರ್. ನಮ್ಮಂಥವ್ರು ನೋಡಿ. ಮಂಜುನಾಥ್ ಸರ್ ನನ್ನ ಹೆಸರು.
ಸ್ನೇಹಿತರೆ, ಇಂದು ಒಂದು ಸಾವಿರದ ಏಳ್ನೂರ ನಲವತ್ತೈದನೇ ದಿನದ ನಿರಂತರ ಅನ್ನದಾಸೋಹ. ಈ ಒಂದು ನಿರಂತರ ಅನ್ನದಾಸೋಹದ ಒಂದು ಸಾವಿರದ ಏಳ್ನೂರ ನಲವತ್ತೈದನೇ ದಿನದ ಕಾರ್ಯಕ್ರಮದಲ್ಲಿ ತಮ್ಮ ಹುಟ್ಟುಹಬ್ಬ, ತಮ್ಮ ಮಗನ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿಕೊಂಡು ಮೂರು ವರ್ಷದಿಂದ ನಿರಂತರವಾಗಿ ಅವರ ಎಲ್ಲ ಒಂದು ಕುಟುಂಬದ ಹುಟ್ಟುಹಬ್ಬಗಳನ್ನು ನಮ್ಮ ಒಂದು ಅನ್ನದಾಸೋಹ ಸಮಿತಿಯೊಂದಿಗೆ ಆಚರಣೆ ಮಾಡಿ ಇಲ್ಲಿ ಹಸಿದವರಿಗೆ ಅನ್ನ ನೀಡಿ ಮತ್ತು ಸರ್ಕಾರ ಸರ್ಕಾರಿ ಶಾಲಾ ಮಕ್ಕಳನ್ನ ಪ್ರೋತ್ಸಾಹಿಸುವಂಥ ನಿಟ್ಟಿನಲ್ಲಿ ಅವರಿಗೆ ಕಲಿಕಾ ಉಪಕರಣಗಳನ್ನು ನೀಡಿ ಇಂದು ತಮ್ಮ ಹುಟ್ಟುಹಬ್ಬವನ್ನು, ತಮ್ಮ ಮಗನ ಹುಟ್ಟುಹಬ್ಬವನ್ನು ಇಲ್ಲಿ ಆಚರಣೆ ಮಾಡಿ ಅದಕ್ಕೊಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡಿರ್ತಕ್ಕಂಥ ಶ್ರೀಯುತ ಶಿವಕುಮಾರ್ ಅವರು ಮಲತಳ್ಳಿ ಹಾಗೂ ಶ್ರೀಮತಿ ಶ್ರುತಿರವರು ಹಾಗೂ ಶ್ರೀಯುತ ಮಂಜುನಾಥ್ರವರು ಹಾಗೂ ಅವರ ಕುಟುಂಬ ವರ್ಗದವರಿಗೆ ನಮ್ಮ ದಾಸೋಹ ಸಮಿತಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈ ಎಲ್ಲ ಸ್ನೇಹಿತರು ತಮ್ಮ ಕುಟುಂಬದ ಯಾವುದೇ ಒಂದು ವಿಶೇಷ ಕಾರ್ಯ ಇದ್ರೂ ಸಹ ಸಹ ನಮ್ಮ ಅನ್ನದಾಸೋಹ ಸಮಿತಿಯೊಂದಿಗೆ ಅವರ ಹುಟ್ಟುಹಬ್ಬಗಳನ್ನು, ಯಾವುದೇ ವಿಶೇಷ ಕಾರ್ಯಕ್ರಮಗಳನ್ನು ಮಾಡಿ ನಿರಂತರವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಇವರ ಒಂದು ಕಾರ್ಯಶ್ಲಾಘನೆಗೆ ನಮ್ಮ ಒಂದು ದಾಸೋಹ ಸಮಿತಿಯ ಪರವಾಗಿ ಶಿವಕುಮಾರ್ ಹಾಗೂ ಕುಟುಂಬದವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಎಲ್ಲ ಸ್ನೇಹಿತರು ಈ ಒಂದು ಕಾರ್ಯಕ್ರಮಕ್ಕೆ ನಿರಂತರವಾಗಿ ನಮಗೆ ಸಹಕಾರ ನೀಡಿ ತಮ್ಮ ಯಾವುದೇ ವಿಶೇಷ ಕಾರ್ಯಕ್ರಮಗಳನ್ನು ನಮ್ಮೊಂದಿಗೆ ಆಚರಣೆ ಮಾಡಿಕೊಂಡು ಹಸಿದವರಿಗೆ ಅನ್ನ ನೀಡುವಂಥ ಮೂಲಕ ಹಾಗೂ ಸರ್ಕಾರಿ ಶಾಲಾ ಮಕ್ಕಳನ್ನು ಪ್ರೋತ್ಸಾಹಿಸುವಂಥ ನಿಟ್ಟಿನಲ್ಲಿ ಅವರಿಗೆ ಕಲಿಕಾ ಉಪಕರಣಗಳನ್ನು ನೀಡುವಂಥ ಮೂಲಕ ಅವ್ರನ್ನ ಪ್ರೋತ್ಸಾಹಿಸಬೇಕು. ತಮ್ಮ ಯಾವುದೇ ವಿಶೇಷ ಕಾರ್ಯಕ್ರಮಗಳನ್ನು ನಮ್ಮೊಂದಿಗೆ ಆಚರಣೆ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಶುಭ ಮಧ್ಯಾಹ್ನ, ನಮಸ್ಕಾರ.